ಇದೇ ರಸ್ತೆ ನೋಡಿ, ಆ ದೇವಸ್ಥಾನದ ಮಂಟಪಕ್ಕೆ, ಬೆಟ್ಟಕ್ಕೆ ಹೋಗೋ ದಾರಿ. ಈ ರಸ್ತೆ ಬಂದು ಕೆರೆ ತಣ್ಣೂರು ಮಾರ್ಗವಾಗಿ ಪಾಂಡವಪುರ, ಶ್ರೀರಂಗಪಟ್ಟಣ, ಮೈಸೂರಿಗೆ ತಲುಪಬಹುದು. ಆ ರಸ್ತೆಯಿಂದ ಕೇವಲ ಒಂದೂವರೆ ಕಿಲೋಮೀಟರ್ ಬೈಕ್ನಲ್ಲಿ, ಕಾರ್ನಲ್ಲಿ ಹೋದರೆ ಅದ್ಭುತವಾದ ನೋಟ ನೋಡಬಹುದು. ಬಂತು ನೋಡಿ ಆ ನಿರ್ಜನ ದೇವಸ್ಥಾನ. ಮೇಲುಕೋಟೆ ಹಿಂಬದಿಯಲ್ಲಿ ನೋಡಿದ್ರೆ ನಿರ್ಜನ ಏಕಾಂತವಾದ ಸ್ಥಳ. ಈಗ ನಾವು ಬಂದಿರೋದು ಬೆಟ್ಟದ ಮೇಲ್ಗಡೆಗೆ ಅರ್ಧ ಭಾಗ ಅಷ್ಟೇ. ಇನ್ನು ಎತ್ತರಕ್ಕೆ ಹೋಗೋ ಕಲ್ಲು ಮೆಟ್ಟಿಲುಗಳಿವೆ. ತುಂಬ ವಿಶಾಲವಾದ ಮೆಟ್ಟಿಲುಗಳು, ಅದ್ಭುತ ನೋಟ ನೋಡೋಕೆ ಸುಲಭ ಮಾರ್ಗ. ಈ ದೇವಸ್ಥಾನ ವರ ನಂದಮ್ಮನವರ ದೇವಸ್ಥಾನವಾಗಿರುತ್ತೆ. ಇಲ್ಲಿ ಪ್ರತಿದಿನ ಪೂಜೆ ನಡೆಯುತ್ತೆ ಮತ್ತು ಸಂಜೆವರೆಗೂ ಬಾಗಿಲು ಮುಚ್ಚುವುದಿಲ್ಲ. ಏಕಾಂತವಾಗಿ ಬಂದು ನೋಡಿಕೊಂಡು ಆನಂದವಾಗಿ ಕುಟುಂಬ ಸಮೇತ ಹೋಗಬಹುದು. ವರನಂದಮ್ಮನವರ ದೇವಸ್ಥಾನದ ಒಳಗಡೆಯ ನೋಟ.
ಈಗ ನೀವು ನೋಡುವ ದೇವಸ್ಥಾನ ಚೆಲುವನಾರಾಯಣ ಸ್ವಾಮಿಯ ಗೋಪುರವಾಗಿರುತ್ತದೆ. ಅದರ ಹಿಂಬದಿ ರಸ್ತೆಯಲ್ಲಿರುವುದು ವರ ನಂದಮ್ಮನವರ ದೇವಸ್ಥಾನ. ಜನಗಳೇ ಇಲ್ಲದ ಪ್ರಕೃತಿ ಸೌಂದರ್ಯದಲ್ಲಿ ತುಂಬಿರುವ ಈ ದೇವಸ್ಥಾನಕ್ಕೆ ಕುಟುಂಬ ಸಮೇತವಾಗಿ ಬಂದು ಆ ಖುಷಿಯನ್ನು ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ. ಮತ್ತೆ ಇದೇ ರಸ್ತೆಯಲ್ಲಿ ಪಾಂಡವಪುರ ಮಾರ್ಗವಾಗಿ ಹೋಗುವಾಗ ಕೆರೆ ತೊಣ್ಣೂರು ಗ್ರಾಮ ಸಿಗುತ್ತೆ. ಅಲ್ಲಿ ಕರ್ನಾಟಕದ ಹೆಸರುವಾಸಿಯಾದ ಆಳವೇ ತಿಳಿಯದ ದೊಡ್ಡ ಕೆರೆ ಸಿಗುತ್ತದೆ. ಆ ಕೆರೆ ತೊಣ್ಣೂರು ಗ್ರಾಮದಲ್ಲಿ ಪ್ರವಾಸಿಗರು ನೋಡಲೇ ಬೇಕಾದ ವಿಶೇಷವಾದ ದೇವಸ್ಥಾನ ಗದ್ದೆ ಬಯಲಿನ ಒಳಗಡೆ ಇದೆ. ದಯವಿಟ್ಟು ಅದನ್ನು ನೋಡಿ. ಆ ದೇವಸ್ಥಾನದ ವಿಶೇಷತೆಯನ್ನು ಊರಿನ ಹಿರಿಯ ಗ್ರಾಮಸ್ಥರಿಂದ ಕೇಳಿ.
ಬುದ್ಧಿ, ಅಲ್ಲಿ ಒಳಗಡೆ ದೇವಸ್ಥಾನ ಐತಲ್ಲ ಕೈಲಾಸೇಶ್ವರ, ಇದೇನಗಲ್ಲ ಯಾರು ಜನನೇ ಹೋಗಲ್ಲ?
ಹ್ಞೂ ಜನ ಹೋಗ್ತಾರೆ ಕಣಪ್ಪ, ಹೋಗ್ತಾರೆ.
ಹಾಂ, ನಾನು ಸುಮಾರು ಸಲ ಬಂದಿದ್ದೀನಿ.
ಸಂಜೆ ಹೊತ್ತು ಬೆಳಗ್ಗೆ ಟೈಮ್ ಹೋಗ್ತಾರೆ.
ಹಾಂ, ಬರೀ ಊರವ್ರು ಮಾತ್ರ,
ಓ, ಹೊರಗಡೆ ಜನ ಗೊತ್ತಿಲ್ಲ
ಹೊರಗಡೆ ಜನಕ್ಕೆ ಇನ್ನೂ ಗೊತ್ತಿಲ್ಲ ಅದು.
ಗೊತ್ತಿಲ್ಲ. ದಿನ ಪೂಜೆ ಅಂತಾರೆ,
ಡೈಲಿ ಪೂಜೆ ಮಾಡ್ತಾರೆ ಗೊತ್ತವರು, ಡೈಲಿ ಪೂಜೆ.
ಡೈಲಿ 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 ಪೂಜೆ.
ಹೊರಗಡೆ ಜನಕ್ಕೆ ಯಾಕೆ ಗೊತ್ತಾಗಿಲ್ಲ ಇನ್ನು?
ಏನೋ ಭಗವಂತನಿಗೆ ಗೊತ್ತು.
ಹಾಂ, ಹೊರಗಡೆ ಹಾಂ ಮೋಸ ಮಾಡಿಲ್ಲ ದೇವರು ನಂಬಿದವ್ರಿಗೆ.
ಮಾತ್ರ ನಮ್ಮದವ್ರಿಗೆ ಮೋಸ ಮಾಡಿಲ್ಲ ಇಲ್ಲಿ ನಾಲ್ಕೈದು ಜನಕ್ಕೆ ಮಕ್ಕಳೇ ಇರಲಿಲ್ಲ.
ಹ್ಞೂ ಹಾಂ ಹಾಂ ಹಾಂ
ಯಾವಾಗ ವಾರಕ್ಕೊಂದಪ್ಪ ವಾರಕ್ಕೊಂದಪ್ಪ ಪೂಜೆ ಮಾಡೋಕ್ಕೆ ಮಾಡಿದ್ದು ಸೋಮ ಸೋಮವಾರ ಹ್ಞೂ ಅವಾಗ ಸಂತಾನ ಕೊಟ್ಟು
ಹಾಂ ಸೋಮ ಸೋಮವಾರ ಸಂತಾನ ಭಾಗ್ಯ ಕೊಡ್ತದೆ ಕೈಲಾಸೇಶ್ವರ. ಎಷ್ಟು ವರ್ಷ ಹಳೆಯ ದೇವಸ್ಥಾನ ಅದು?
ಅದು ನಮ್ಗೆ ಗೊತ್ತಿಲ್ಲ ಸ್ವಾಮಿ.
ನಿಮ್ಮ ಹುಟ್ಟಕ್ಕಿಂತ ಮುಂಚೆ ಇದೆ ದೇವಸ್ಥಾನ ಅದು.
ಹಾಂ ಹಾಂ,
ನೀವು ಹುಟ್ಟಕ್ಕಿಂತ ಮುಂಚೆ ದೇವಸ್ಥಾನ. ಹ್ಞೂ,
ನಮ್ಮ ತಂದೆಗೂ ಗೊತ್ತಿಲ್ಲ,
ನಿಮ್ಮ ತಂದೆಯವ್ರಿಗೂ ಗೊತ್ತಿಲ್ಲ.
ಇದೆಲ್ಲ ಯಾರಿಗೂ ಗೊತ್ತಿಲ್ಲ.
ಹಾಂ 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 ಊರಲ್ಲಿರೋರಿಗೆ ಯಾವ ವರ್ಷ ಕಟ್ಟಿದ್ದು ಅಂತ.
ಯಾವತ್ತು ಇದು ಅದೆಲ್ಲ ಒಂದೇ ರಾತ್ರಿ ಕಟ್ಟಿರೋದು, ಒಂದೇ ರಾತ್ರಿಗೆ.
ಹಾಂ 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 ಒಂದೇ ರಾತ್ರಿಯಲ್ಲಿ. ಹಾಂ,
ಅಲ್ಲೆಲ್ಲ ಹೋಗಿ ಬೆಳಕಲ್ಲಿ ಹೋಗಿ ಅರ್ಧ ಅರ್ಧ ಆಯ್ತಂತೆ, ಅರ್ಧ ಆಗಲಿಲ್ಲ.
ಅದು ಅರ್ಧಂಬರ್ಧ ಆಗೈತೆ ಆ ದೇವಸ್ಥಾನ, ಪೂರ್ತಿ ಕಂಪ್ಲೀಟ್ ಆಗಲಿಲ್ಲ.
ಹಾಂ ಹಾಂ, ಅದು ಜನ ಹೇಳೋದು.
ಜನ ಹೇಳೋದು ಕಂಡಿರೋರು.
ಹ್ಞೂ
ಸರಿ ಬುದ್ಧಿ.
ಅದು ನಂಬಿದವ್ರಿಗೆ ಮೋಸ ಮಾಡಿಲ್ಲ.
ಮೋಸ ಮಾಡಿಲ್ಲ.
ಮೋಸ ಮಾಡಿಲ್ಲ.
ಮಕ್ಕಳ ಭಾಗ್ಯ ಇಲ್ಲ ಅಂದವರಿಗೆ
ಹಾಂ, ಸಂತಾನ ಕೊಟ್ಟು.
ಸಂತಾನ ಭಾಗ್ಯ ಕೊಡ್ತದೆ ಕೈಲಾಸೇಶ್ವರ. ಸರಿ ಬುದ್ಧಿ.
ಇದೇ ನೋಡಿ ಆ ಕೈಲಾಸೇಶ್ವರ ದೇವಸ್ಥಾನ, ತುಂಬ ಪುರಾತನವಾದದ್ದು. ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಬೇಕಾದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ.